ಬೆಚ್ಚಿ ಬೀಳಿಸುವ the Madhya Pradesh story. ಕೆಲವು ಸ್ಟೋರಿಗಳು ಅದೆಷ್ಟು ಕಟುವಾಗಿದ್ದರೂ ಹೇಳಲೇಬೇಕು. ಹೀಗಂದಿತ್ತು ಕಳೆದ ವರ್ಷ ಬಿಡುಗಡೆಯಾದ ವಿವಾದಾತ್ಮಕ the Kerala story ಸಿನಿಮಾದ ಟ್ರೇಲರ್. ಕೇರಳದಲ್ಲಿ 30,000 ಹಿಂದೂ ಮಹಿಳೆಯರು ನಾಪತ್ತೆಯಾಗಿರುವ ಕುರಿತ ನೈಜ ಕತೆ ಅಂತ ಬಲಪಂಥೀಯರಿಂದ ಭರ್ಜರಿ ಪ್ರಚಾರ ಪಡೆದ ಸಿನಿಮಾ ಅದು. ಆದರೆ ಕೊನೆಗೆ 32,000 ಮಹಿಳೆಯರು ನಾಪತ್ತೆ ಎಂದಿದ್ದನ್ನ 3 ಮಹಿಳೆಯರು ಅಂತ ತನ್ನ ಪ್ರಚಾರ ಸಾಮಗ್ರಿಗಳಲ್ಲಿ ಬದಲಾಯಿಸಿತ್ತು ಕೇರಳ ಸ್ಟೋರಿ ಚಿತ್ರತಂಡ. ಈಗ ನೋಡಿದ್ರೆ 31,000 ಮಹಿಳೆಯರು ಹಾಗೂ ಹುಡುಗಿಯರು ನಾಪತ್ತೆಯಾಗಿದ್ದಾರೆ ಅನ್ನೋ ಬೆಚ್ಚಿ ಬೀಳಿಸೋ ವರದಿ ಬಂದಿದೆ. ಆದ್ರೆ ವಿಪರ್ಯಾಸ ಅಂದ್ರೆ ಈ ಸುದ್ದಿ ಬಂದಿರೋದು ಸಂಘ ಪರಿವಾರ ಹಾಗೂ ಬಲಪಂಥೀಯರ ನೆಟ್ವರ್ಕ್ ಹೇಳ್ತಾ ಇದ್ದ ಹಾಗೆ ಕೇರಳದಿಂದ ಅಲ್ಲ. ಈ ಆಘಾತಕಾರಿ ಸುದ್ದಿ ಬಂದಿರೋದು ಕಳೆದೆರಡು ದಶಕಗಳಿಂದ BJP ಆಡಳಿತವಿರುವ ಮಧ್ಯಪ್ರದೇಶದಿಂದ. ಕಳೆದ 3 ವರ್ಷಗಳಲ್ಲಿ ಮಧ್ಯಪ್ರದೇಶದ 31,000ಕ್ಕೂ ಹೆಚ್ಚು ಮಹಿಳೆಯರು ಮತ್ತು ಯುವತಿಯರು ನಾಪತ್ತೆಯಾಗಿದ್ದಾರೆ ಅಂತ ಎನ್ಡಿಟಿವಿ ವರದಿ ಮಾಡಿದೆ. ಅಧಿಕೃತ ಮಾಹಿತಿಯ ಪ್ರಕಾರ 2021 ಮತ್ತು 2024ರ ನಡುವೆ ಮಧ್ಯಪ್ರದೇಶದಲ್ಲಿ 28,857 ಮಹಿಳೆಯರು ಮತ್ತು 2,944 ಹುಡುಗಿಯರು ಕಾಣೆಯಾಗಿದ್ದಾರೆ ಅಂತ ವರದಿಯಾಗಿದೆ. ಕಾಂಗ್ರೆಸ್ ಶಾಸಕರು ಮತ್ತು ಮಾಜಿ ಗೃಹ ಸಚಿವರಾದ ಬಾಲ ಬಚ್ಚನ್ ಅವರು ಕೇಳಿದ ಪ್ರಶ್ನೆಗೆ ಉತ್ತರವಾಗಿ ರಾಜ್ಯ ವಿಧಾನಸಭೆಯಲ್ಲಿ ಈ ಅಂಕಿಅಂಶಗಳನ್ನು ಬಹಿರಂಗಪಡಿಸಲಾಗಿದೆ. ಅಂಕಿಅಂಶಗಳ ಪ್ರಕಾರ ಮಧ್ಯಪ್ರದೇಶದಿಂದ ಪ್ರತಿದಿನ ಸರಾಸರಿ 28 ಮಹಿಳೆಯರು ಮತ್ತು 3 ಹುಡುಗಿಯರು ಕಾಣೆಯಾಗ್ತಿದ್ದಾರೆ. ಈ ಆಘಾತಕಾರಿ ಸಂಖ್ಯೆ ಹೊರತಾಗಿಯೂ ಕೇವಲ 724 ನಾಪತ್ತೆ ಪ್ರಕರಣಗಳು ಮಾತ್ರ ಅಧಿಕೃತವಾಗಿ ದಾಖಲಾಗಿದೆ. ಕೇವಲ ಉಜ್ಜಯಿನಿಯಲ್ಲಿ ಕಳೆದ 34 ತಿಂಗಳಿಂದ 676 ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ಆದರೆ ಇನ್ನೂ ಒಂದೇ ಒಂದು ಪ್ರಕರಣ ದಾಖಲಾಗಿಲ್ಲ ಅಂತ ವರದಿಗಳು ಹೇಳ್ತಿವೆ. ಹೆಣ್ಮಕ್ಕಳು ಕಾಣೆಯಾಗೋದ್ರಲ್ಲಿ ಮಧ್ಯಪ್ರದೇಶದ ಸಾಗರ ಜಿಲ್ಲೆಯು ಪ್ರಥಮ ಸ್ಥಾನದಲ್ಲಿದೆ. ಸಾಗರ ಜಿಲ್ಲೆಯಲ್ಲಿ ಸರಿಸುಮಾರು 245 ಪ್ರಕರಣಗಳು ದಾಖಲಾಗಿದೆ ಅಂತ ತಿಳಿದು ಬಂದಿದೆ. ವಯಸ್ಕ ಮಹಿಳೆಯರು ಕಾಣೆಯಾಗೋದ್ರಲ್ಲಿ ಇಂದೋರ್ ಪ್ರಥಮ ಸ್ಥಾನದ ಕುಖ್ಯಾತಿ ಪಡೆದಿದೆ. ಇಂದೋರ್ನಲ್ಲಿ 2,384 ಮಹಿಳೆಯರು ಕಾಣೆಯಾಗಿರುವ ಪ್ರಕರಣ ದಾಖಲಾಗಿದೆ. ಇಂದೋರ್ನಲ್ಲಿ ಕಳೆದ ಒಂದು ತಿಂಗಳಿಂದ 479 ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ಆದರೆ 15 ಪ್ರಕರಣಗಳು ಮಾತ್ರ ದಾಖಲಾಗಿದೆ. ದೇಶದಲ್ಲೇ ಅತಿ ಹೆಚ್ಚು ಮಕ್ಕಳು ಕಾಣೆಯಾದ ಪ್ರಕರಣ ಹಾಗೂ ಹೆಣ್ಣು ಮಕ್ಕಳು ಮತ್ತು ಮಹಿಳೆಯರು ಕಾಣೆಯಾದ ಪ್ರಕರಣ ಮಧ್ಯಪ್ರದೇಶದಲ್ಲಿ ನಡೀತಿದೆ ಅನ್ನತ್ತೆ ವರದಿ. ಸುದ್ದಿತಾಣ ದಿ ಕ್ವಿಂಟ್ನ ವರದಿ ಪ್ರಕಾರ 2019 ಮತ್ತು 2021ರ ನಡುವೆ ಮಧ್ಯಪ್ರದೇಶದಿಂದ ಸುಮಾರು 2 ಲಕ್ಷ ಮಹಿಳೆಯರು ಮತ್ತು ಹುಡುಗಿಯರು ನಾಪತ್ತೆಯಾಗಿದ್ದಾರೆ ಅಂತ ಅಪರಾಧ ದಾಖಲೆಗಳ ಬ್ಯೂರೋ ಅಂದ್ರೆ ಎನ್ಸಿಆರ್ಬಿಯ ಅಂಕಿಅಂಶಗಳನ್ನ ಕಳೆದ ವರ್ಷ ಜುಲೈನಲ್ಲಿ ಸಂಸತ್ತಿನಲ್ಲಿ ಗೃಹ ಸಚಿವಾಲಯ ವರದಿ ಮಂಡಿಸಿತ್ತು. ಬೇರೆ ಯಾವ ರಾಜ್ಯದಲ್ಲೂ ಇಷ್ಟೊಂದು ನಾಪತ್ತೆಯಾದ ಮಹಿಳೆಯರು ಮತ್ತು ಬಾಲಕಿಯರ ಪ್ರಕರಣಗಳು ಇರಲಿಲ್ಲ ಅನ್ನೋ ವಿಚಾರವೂ ಪ್ರಸ್ತಾಪ ಆಗಿತ್ತು. ಕಳೆದ ವರ್ಷ ಸಂಸತ್ತಿನಲ್ಲಿ ಮಂಡಿಸಲಾದ ಕೇಂದ್ರ ಗೃಹ ಸಚಿವಾಲಯದ ಅಂಕಿಅಂಶಗಳ ಪ್ರಕಾರ ದೇಶಾದ್ಯಂತ 2019 ಮತ್ತು 2021ರ ನಡುವೆ 18 ವರ್ಷಕ್ಕಿಂತ ಮೇಲ್ಪಟ್ಟ 10,61,648 ಮಹಿಳೆಯರು ಮತ್ತು ಅದಕ್ಕಿಂತ ಕಡಿಮೆ ವಯಸ್ಸಿನ 2,51,430 ಹುಡುಗಿಯರು ನಾಪತ್ತೆಯಾಗಿದ್ದಾರೆ. ಮಧ್ಯಪ್ರದೇಶದಲ್ಲಿ 31,000ಕ್ಕೂ ಹೆಚ್ಚು ಮಹಿಳೆಯರು ನಾಪತ್ತೆಯಾಗಿದ್ದಾರೆ. ಪ್ರತಿದಿನ 28 ಹುಡುಗಿಯರು ನಾಪತ್ತೆ ಆಗ್ತಿದ್ದಾರೆ ಅಂತ ಬಿಸ್ನೆಸ್ ಸ್ಟ್ಯಾಂಡರ್ಡ್ ಪತ್ರಿಕೆ ವರದಿ ಮಾಡಿದೆ. ಮಧ್ಯಪ್ರದೇಶದ ಈ ಆಘಾತಕಾರಿ ಸುದ್ದಿ ವೈರಲ್ ಆಗ್ತಾ ಇದ್ದಂತೆ ಜನ the Kerala story ಚಲನಚಿತ್ರದ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದ ಅದಾ ಶರ್ಮಾ ಅವರು ಯಾವಾಗ the MP story cinema ಮಾಡ್ತಾರೆ ಅಂತ ಕೇಳ್ತಿದ್ದಾರೆ. ಕಳೆದ ವರ್ಷ ಬಿಡುಗಡೆಯಾದ the Kerala story ಚಿತ್ರ ಭಾರಿ ವಿವಾದ ಸೃಷ್ಟಿಸಿತ್ತು. ಸಣ್ಣ ಎಳೆಯೊಂದನ್ನ ಇಟ್ಕೊಂಡು ಹಸಿ ಹಸಿ ಸುಳ್ಳುಗಳನ್ನೇ ಪೋಣಿಸಿ ವೈಭವೀಕರಿಸಿ ಕೇರಳಕ್ಕೆ ಅಪಖ್ಯಾತಿ ತರೋಕೆ ನಡೆದ ವ್ಯವಸ್ಥಿತ ಯತ್ನ ಅದು ಅನ್ನೋದು ಬಹಿರಂಗ ಆಗಿತ್ತು. ಕೇರಳ ಸ್ಟೋರಿಯಲ್ಲಿ ತೋರಿಸಿದ್ದ ವಿಷಯಗಳಿಗೆ ಯಾವುದೇ ಪುರಾವೆ ಇರಲಿಲ್ಲ. ಮಾತ್ರವಲ್ಲ, ಅದರಲ್ಲಿ ಹಸಿ ಸುಳ್ಳು ಮತ್ತು ವೈಭವೀಕರಣ ತುಂಬಿಕೊಂಡಿತ್ತು ಅನ್ನೋದನ್ನ ವಿಮರ್ಶಕರು, ವಿಶ್ಲೇಷಕರು ಎತ್ತಿ ತೋರಿಸಿದ್ರು. BJP ರಾಜಕೀಯವಾಗಿ ಬೆಳೆಯಲು ಶತಪ್ರಯತ್ನ ನಡೆಸುತ್ತಿರುವ ಕೇರಳದಲ್ಲಿ ಹಿಂದೂಗಳು ಹಾಗೂ ಮುಸ್ಲಿಮರ ನಡುವೆ ಕಂದಕ ಸೃಷ್ಟಿಸುವ ಪ್ರೋಪಗಂಡ ಸಿನಿಮಾ ಅದಾಗಿತ್ತು ಅಂತಾನೂ ಗಂಭೀರ ಆರೋಪ ಕೇಳಿ ಬಂದಿತ್ತು. ಆದ್ರೆ ಪ್ರಧಾನಿ ಮೋದಿ ನೇತೃತ್ವದಲ್ಲೇ BJP ಸಂಘ ಪರಿವಾರ ಆ ಸುಳ್ಳುಗಳ ಕಂತೆಗಳನ್ನ ಉತ್ತಮ ಸಿನಿಮಾ ಅಂತ ಪ್ರಮೋಟ್ ಮಾಡಿದ್ರು. ಅದಕ್ಕೆ ಭರ್ಜರಿ ಪ್ರಚಾರ ಕೊಟ್ಟು ಪ್ರೋತ್ಸಾಹ ಕೊಟ್ಟಿದ್ರು. BJP ಆಡಳಿತದ ರಾಜ್ಯಗಳಲ್ಲಿ ಆ ಚಿತ್ರಕ್ಕೆ ತೆರಿಗೆ ವಿನಾಯಿತಿಯನ್ನು ನೀಡಲಾಗಿತ್ತು. ಥಿಯೇಟರ್ಗಳಲ್ಲಿ ವೀಕ್ಷಕರು ಆ ಸಿನಿಮಾ ನೋಡಿ ಭಾವೋದ್ರೇಕಕ್ಕೆ ಒಳಗಾಗಿ ಮುಸಲ್ಮಾನರ ವಿರುದ್ಧ ಜಬ್ ಜಬ್ ಮುಲ್ಲೆ ಕಟ್ ಜಾಯೆಂಗೆ, ಜೈ ಶ್ರೀರಾಮ್ ಚಿಲ್ಲಾಯೆಂಗೆ ಅಂತ ದ್ವೇಷದ ಘೋಷಣೆಗಳನ್ನ ಕೂಗಿದ್ರು. ಈಗ BJP ಆಡಳಿತದ ರಾಜ್ಯದಲ್ಲೇ ಸಾವಿರಾರು ಮಹಿಳೆಯರು, ಯುವತಿಯರು, ಅದರಲ್ಲೂ ಹೆಚ್ಚಿನವರು ಹಿಂದೂಗಳು ನಾಪತ್ತೆಯಾಗಿರುವ ಕಳವಳಕಾರಿ, ಆಘಾತಕಾರಿ ಸುದ್ದಿ ಬಂದಿದೆ. ಅದು ಸರ್ಕಾರಿ ಇಲಾಖೆಗಳ ಅಧಿಕೃತ ದಾಖಲೆಯ ಅಂಕಿಅಂಶಗಳು. ಈಗ ಪ್ರಧಾನಿ ಮೋದಿ, BJP ನಾಯಕರು, ಸಂಘ ಪರಿವಾರ, ಅನುಪಮ್ ಖೇರ್, ಕಂಗನಾ ರಣೌತ್, ವಿವೇಕ್ ಅಗ್ನಿಹೋತ್ರಿ ಮತ್ತಿತರ BJP ಬೆಂಬಲಿಗ ಸಿನಿಮಾ ನಟರು ಮತ್ತು ನಿರ್ದೇಶಕರು ಏನ್ ಹೇಳ್ತಾರೆ?
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ VarthaBharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.